ಸರ್ ಇದು ನಾವು ಆಕ್ಚುಲ್ ಅರಶಿನದ ಎಕ್ಸ್ಟ್ರಾಕ್ಟ್ ಮಾಡ್ತೇವೆ ಸರ್.
ಹಾಂ ಹಾಂ
ಎಕ್ಸ್ಟ್ರಾಕ್ಟ್ ಅಂತ ಹೇಳಿದ್ರೆ ಕುರ್ಕುಮಿನ್ ಎಕ್ಸ್ಟ್ರಾಕ್ಟ್ ಮಾಡೋದು ಅದು.
ಹಾಂ ಹಾಂ ಹಾಂ
ಅದು antiviral, antifungal, antibiotic plus ಇದು ಆಂಟಿ ಇದು ಕ್ಯಾನ್ಸರ್.
ಹಾಂ ಹೋ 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 ಹೋ
ಕ್ಯಾನ್ಸರಿಗೆ ಮೇನ್ ಮೆಡಿಸಿನೇ ಕುರ್ಕುಮಿನ್, ಅರಿಶಿನ.
ಅರಸಿನ
ಅದರದ್ದೇ ಟ್ಯಾಬ್ಲೆಟ್ ಮಾಡ್ತಾರೆ. ಇದು ಲಿಕ್ವಿಡ್ ಫಾರ್ಮಲ್ಲಿ ಇದೆ.
ಲಿಕ್ವಿಡ್ ಫಾರ್ಮಲ್ಲಿ.
ಆ ಫಾರ್ಮಲ್ಲಿ ಇರುವಂಥದ್ದಲ್ಲಿ ನಾವು ಅಷ್ಟೇ ತೆಗೆಯುವಾಗ ನಮಗೆ ಆಯಿಲ್ ಬರ್ತದೆ.
ಹಾಂ ಹಾಂ
ಆ ಆಯಿಲಲ್ಲಿ ಸೋಪ್ ಮಾಡ್ತೇವೆ ನಾವು. ಅರಶಿನದ ಎಣ್ಣೆಯ ಸಾಬೂನು ಅಂತ ಹಾಕೋದು ಒಳ್ಳೇದು. ಅದೇ ಟರ್ಮರಿಕ್ ಆಯಿಲ್ ಸೋಪು ಅಂತ.
ಹಾಂ ಇದರಿಂದ ಹೋ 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 ಹೌದೌದು.
ಇದು ಇನ್ನೂ ವಿಶೇಷ. ಎಲ್ಲ ಸ್ಕಿನ್ ಪ್ರಾಬ್ಲಮ್ಗಳಿಗೆ, ಮನುಷ್ಯನಿಗೆ ಹುಟ್ಟುವಾಗ ಬಂದ ಕಲೆ ಹೋಗಲ್ಲ, ಆಮೇಲೆ ಬಂದಿರೋ ಯಾವುದೇ ಕಲೆ ಇದ್ರೂ ಹೋಗ್ತದೆ
ಹಾಂ ಕಲೆ ಹೋಗುತ್ತೆ. ಈ ಹಿಂದಿನ ಕಾಲದಲ್ಲಿ ಅರಸಿನವೇ ಎಲ್ಲ ಇದಕ್ಕೂ ಮದ್ದಾಗ್ತಿತ್ತು.
ಸರ್. ಅದಕ್ಕೆ ಅದಕ್ಕೆ ದೇವಿಗೆ ದೇವಿಗೆ ಹೇಳಿದ್ದು ಹರಿದ್ರ ಕುಂಕುಮ ಶೋಭಿತೆ ಅಂತ. ಅರಶಿನವನ್ನ ಹಚ್ಚಿ ನೀನು ಕುಂಕುಮ ವರ್ಣೆ ಆಗಿ. ನಾವೇನು ಹೊಸ್ತನ್ನು ಕೊಡ್ತಾ ಇಲ್ಲ ಜನರಿಗೆ, ಅರಶಿನವನ್ನ ಕೊಡ್ತಾ ಇದ್ದೇವೆ.
ಹಾಂ ಹಾಂ
ನಾವು ಅದನ್ನ ಹೇಳ್ತೇವೆ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಹೇಳ್ತೇನೆ ನಾನು.
ಹೌದು.
ಕರೆಕ್ಟ್ ಯೂಸ್ ಮಾಡಿ ಹಂಡ್ರೆಡ್ ಪರ್ಸೆಂಟ್. ಪಿಂಪಲ್ಸ್ ಹೋದ ನಂತರ ಕಪ್ಪು ಕಲೆ ಬರ್ತದೆ, ಅದು ಕ್ಲಿಯರ್ ಆಗ್ತದೆ.
ಇದರಲ್ಲಿ
ಪ್ಲಸ್ ಪಿಗ್ಮೆಂಟೇಷನ್ ಬರ್ತದೆ. ಪಿಗ್ಮೆಂಟೇಷನ್ ಎಷ್ಟೋ ಔಷಧಿ ಖರ್ಚು ಮಾಡ್ತಾರೆ, ಕಮ್ಮಿ ಆಗಲ್ಲ. ಇದರಲ್ಲಿ ಪಿಗ್ಮೆಂಟೇಷನ್ ಕ್ಲಿಯರ್ ಆಗ್ತದೆ.
ಹೋ ಹೋ ಹೋ
ಸ್ಟ್ರೆಚ್ ಮಾರ್ಕ್ ಹೋಗ್ತದೆ ಸರ್. ಎಷ್ಟೋ ಜನರಿಗೆ ಸೋರಿಯಾಸಿಸ್ ಮೆಡಿಸಿನ್ ಸೋಪಲ್ಲೇ ಕ್ಯೂರ್ ಆದವರಿದ್ದಾರೆ. ಅದೇ ರೀತಿ ನಮ್ಮ ಈ ಎಲರ್ಜಿಗೆ ಇಪ್ಪತ್ತು ಮೂವತ್ತು ವರ್ಷಗಳಿಂದ ಎಲರ್ಜಿಗೆ ಮೆಡಿಸಿನ್ ಎಲರ್ಜಿಗೆ ಮೆಡಿಸಿನ್ ಇಲ್ಲ.
ಎಲರ್ಜಿಗೆ ಹೌದೌದು.
ಅರಶಿನದ ಎಣ್ಣೆ ಸಾಬೂನು ಇದನ್ನು ಯೂಸ್ ಮಾಡಿ ಹದಿನೈದು ದಿವಸದಲ್ಲಿ, ಮೂವತ್ತು ವರ್ಷದಿಂದ ಔಷಧಿ ಮಾಡ್ತಾ ಇದ್ದವರಿಗೆ ಹದಿನೈದು ದಿವಸದಲ್ಲಿ ಇದು ಕ್ಯೂರ್ ಆಗಿದೆ.
ಹಾಂ ಹಾಂ
ಯಾಕೆಂದ್ರೆ ಅದಕ್ಕೆ ನಾನು ಚಾಲೆಂಜ್ ಆಗಿ ಹೇಳ್ತಾ ಇದ್ದೇನೆ sir, hundred percent result use ಮಾಡಿ. ತಗೊಳ್ಳೋದು ಬಿಡೋದು ಜನರಿಗೆ ಬಿಟ್ಟು. ಯಾಕಂದ್ರೆ ನಾನು ಹೇಳುವಾಗಲೇ ಹೇಗೆ ಹೇಳ್ತೇನೆ, ಇದು ಬೇರೆ ಏನು ವಸ್ತು ಕೊಡ್ತಾ ಇಲ್ಲ, ಹಳೆ ವಸ್ತುವೇ ಅರಶಿನ.
ಆಯುರ್ವೇದ ಆದ ಕಾರಣ ಯಾವುದೇ ಸೈಡ್ ಇಫೆಕ್ಟ್ ಇಲ್ಲ.
ಸೈಡ್ ಎಫೆಕ್ಟ್ ಇಲ್ಲ, ಯಾರಿಗೆ ಬೇಕಿದೆ.
ಬಳಸಿ ನೋಡುವಿ ಅದರ.
ಹೌದು, ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರೇ.
<laughs> ಹಾಂ ಎಷ್ಟಿದಕ್ಕೆ
ಆ ಇದು ಇನ್ನೂರ ಐವತ್ತು ರೂಪಾಯಿ ಸರ್ ಒಂದು ಸೋಪ್. ಅದು
ಒಂದು ಸೋಪ್ಗೆ? ಈಗ ಇದು ಮೇಲಾದ ನಂತರ ನಿಮ್ಮಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕಾದ್ರೆ ನಿಮ್ಮನ್ನು ಹಾಂ ಹಾಂ ಹಾಂ
ಕಾಂಟ್ಯಾಕ್ಟ್ ಮಾಡಿ ನಾನು ಕಳಿಸ್ಕೊಡ್ತೇನೆ ಬೈ ಪೋಸ್ಟಲ್ಲಿ. ನನ್ನ ಹೆಸರು ಪಾಂಡುರಂಗ್ ಭಟ್ ಅಂತೇಳಿ. Contact number nine seven four one eight one zero five zero two.
ಸ್ನೇಹಿತರೆ, ಈ ಮೇಲಾದ ನಂತರ ನಿಮಗೆ ಎಲ್ಲಿಯಾದರೂ ಈ ಸಾಬೂನು ಬೇಕಿದ್ರೆ ಡೈರೆಕ್ಟ್ ಇವರಿಗೆ ಕಾಂಟ್ಯಾಕ್ಟ್ ಮಾಡಿ ಇದನ್ನು ಆರ್ಡರ್ ಮಾಡ್ಕೊಳ್ಬೋದು. ಡೈರೆಕ್ಟ್ ಡೆಲಿವರಿ ಮಾಡಿ ಕೊಡ್ತಾರೆ ಮನೆಗೇನೆ.
Smell ನೋಡಿ ಸರ್,
ಅರಸ್
ಎರಡು ಕೊಡ್ಲಾ? ನೀವು ತಗೊಂಡಿದ್ದೀರಾ ಮೇಡಮ್ ಮೊದಲು?
ಹೌದು, ನಮಗೆ ಮತ್ತೆ ಚೀಟಿ ಮಿಸ್ ಆಯ್ತು.
ಹೌದಾ? ನಾನು ಫಸ್ಟ್ ಹೇಳೋದು ಇದನ್ನು ತೆಗ್ದಿಡಿ, ಈ ನಂಬರ್ ಇಲ್ಲ ಸೇವ್ ಮಾಡಿಡಿ ನೋಡಿ. ಇದು ತಗೊಂಡವರೇ ಇದ್ದಾರೆ ನೋಡಿ.
ಹೌದು, ನಾನು ಹಾಗಾದ್ರೆ ಈ ಚೀಟಿ ಅಂತ ಚೀಟಿ ಅಂತ ತಗೊಳ್ತಿರ್ತೇನೆ.
ನಾನು ನೆನಪು ಅದಕ್ಕೆ.
ಈಗ ಇದು ಯಾವುದು?
ಅದಲ್ಲ ಸರ್, ಅರಶಿನದ್ದು ಇದು, ಅರಶಿನದ್ದು ಇದು, ಅದು ಬ್ಯಾಂಬೂ ರೈಸ್.
ಇದು ಬೇರೆ. ಹಾಂ, ನಂಬರ್ ಮತ್ತು ಹೆಸರು ಇದರಲ್ಲಿದೆ. ಒಂದು ಪುತ್ತೂರು,
ಪೇ ಆದ್ರೆ ಪೇ ಮಾಡಿ, ಕ್ಯಾಶ್ ಆದ್ರೆ ಕ್ಯಾಶ್ ಕೊಡಿ.
ಪುತ್ತೂರೇ ಅಲ್ಲ ನೀವು?
ಗೊತ್ತು,
ಹಾಂ, ನಾನು ಸಹ ಪುತ್ತೂರು, ಹಾಗೆ ನನಗೆ ಸುಲಭ ಆಗಿದೆ.
ತಗೊಳ್ಳಿ ಸರ್, ತುಂಬಾ ಚೆನ್ನಾಗಿದೆ.
Thank you, thank you.
Welcome sir.
Subscribe.